ಅಲ್ಪ ತಮ್ಗೋಡ್ರೆ, ಎಷ್ಟೊತ್ತಕ ಹಿಂಗ್ ಕುಂಡ್ರ ಅವ್ರು? ಏನಾಗೈತ್ ಹೇಳ್ರಲ್ಲ ಒಂದಿಟ. ಆ ನಾ ಬಂದ್ ಎಷ್ಟೊತ್ತಾತ್ ನಿಂತಿ ಇಲ್ಲಿ?
ಅಲ್ಲ, ಅವ್ರ ಮಾತ್ ಕೇಳ್ಕೊಂಡ ಸುಮ್ ಕುಂಡ್ರಿ ಬ್ಯಾಡ್ರಿ. ಏನ್ರಿ ಅದ ನನಗ್ ಹೇಳ್ರಿ. ಈ ಊರಾಗ ಗಂಡಸಾಗಿರೋ ಗೌಡ ಅಂದ್ರ ನಾನ.
ಗೌಡ್ರ ನಿಮ್ಗ ಗೊತ್ತೈತ್ರಿ, ಮಳಿ ಇಲ್ಲ ಬೆಳಿ ಇಲ್ಲ ನೋಡ್ರಿ, ಎಲ್ಲಾ ಒಣಗಿ ನಿಂತೈತ್ರಿ. ಒಂದ್ ತುತ್ತು ಕೂಳಿಗ್ನು ಪರದಾಡುವಂಗ ಆಗೈತ್ರಿ. ಹೆಂಡ್ರ ಮಕ್ಕಳ ಮನ್ಯಾಗ ಹಸ್ಕೊಂಡ್ ಕೂತಿರ್ತಾರ್ರಿ. ಹೆಂಗ್ ಮಾಡೋದ್ ನಮಗಂತೂ ಒಂದು ತಿಳಿದಲ್ದಂಗ ಆಗೈತ್ರಿ.
ಗೌಡ್ತೇವ್ರ, ಬ್ಯಾಂಕಿನ್ಯಾಗ ಸಾಲ ತೆಗ್ದೇವ್ರಿ. ಬ್ಯಾಂಕಿನವರು ಬಂದ್ ಬಂದ ಮನಿಗೆ ಬಂದ ಜಗಳ ತೆಗಿತಾರ್ರಿ. ಅವರು ಬಳಿ ಇಲ್ಲ ಬೆಳೆ ಇಲ್ಲ. ಈಗ ತುಂಬಬೇಕಾದ್ರೆ ನಾವು ಏನು ಮಾಡ್ಬೇಕು ಹೇಳ್ರಿ? ಈಗ ಅವರು ಈಗ ನಾವು ಕೊಡ್ಲಿಕ್ಕಂದ್ರೆ ಮನಿಯೆಲ್ಲ ಬಂದು ಕಿಶಿಂದ ಜಗಳ ತೆಗೆದು ಕಿಶಿಂದ ತೊಗೊಂಡು ಹೋಗಾಕ ನಿಂತಾರ್ರಿ.
ಅಲ್ರಿ ಗೌಡ್ರ, ನಮ್ಮ ಊರಿಗೆ ನೀರು ಇಲ್ರಿ. ಹಿಂಗಾಗಿ ನನ್ನ ದೋಸ್ತ ಒಬ್ಬ ಉರ್ಲ್ ಹಾಕೊಂಡ್ ಸತ್ರಿ, ಮೊನ್ನೆ ಒಬ್ಬ ಎಣ್ಣೆ ತಗೊಂಡ್ ಸತ್ರಿ. ಗೌಡ್ರ, ನಮ್ಮದು ಅದ ಪರಿಸ್ಥಿತಿ ಬಂದತ್ರಿ. ಯಾವ್ದಾರ ಏನಾರ ಮಾಡಿ ಸರ್ಕಾರದಿಂದ ನಮ್ಮ ಊರಿಗೆ ಒಟ್ಟು ನೀರು ಬರುವಂಗೆ ಮಾಡಿ ಕೊಡ್ರಿ.
ಹ್ಮ್ ಈಗ ಬಂದ ಆದಾಗೈತಿ ಇದಾಗೈತಿ ಕತಿ ಹೇಳಾಕತ್ತೀರಿ. ಅಲ್ಲ, ಒಂದ್ ಹೆಂಗಸಗ ಓಟ್ ಹಾಕಿ ಮುಂದ್ ತರ್ತಿರಲ್ಲ, ನಿಮ್ಗೊಂದ್ ಸ್ವಲ್ಪ ಬುದ್ಧಿ ಐತೇನೆ? ಅದಕ್ಕ ದೊಡ್ಡವ್ರು ಅಷ್ಟೆಲ್ಲ ಹೇಳಂಗಿಲ್ಲ, ಹೆಂಗಸರ್ ಬುದ್ಧಿ ಮೊಳಕಾಲ್ ತೆಳಗತ್ತ. ಅದಕ್ಕ ಹೇಳ್ದ, ನಾವು ಊರಾಗ ಗಂಡ್ಸತ್ತೆ ದೊಡ್ಡ ಗೌಡ ಅದನಿ, ನಾನು ನೀವು ಸೆಲೆಕ್ಟ್ ಮಾಡಿದ್ರ ಇಟೋತಿಗೆ ನಾ ಸರ್ಕಾರದಿಂದ ಮಾತಾಡಿ ನಿಮ್ಗೆಲ್ಲಾ ಬೋರ್ ಹಾಕಿಸಿ ನೀರಿಂದ ವ್ಯವಸ್ಥೆ ಮಾಡಿ ಕೊಡ್ತಿದ್ನಿ. ಆಡ್ರಿ ಆಡ್ರಿ, ಹತ್ರ ಏನೇನ್ ಬಗ್ರಿ ಮಳಿ ಬರ್ತೇನೆ. ಹಾ, ಬಾಂದಾರಲ್ಲ ಯಾರ್ಯಾರು ಇರ್ತಾರ ಮಾಡಕ್.
ಗೌಡ್ತಾರ, ಇವನ್ ಮುಂದ ಸುಮ್ಮನೆ ನಿಂದಿರ್ಬೇಡ್ರಿ, ನಿಮ್ಮ ಮರ್ಯಾದೆ ತೆಗೆದು ಬಿಡ್ತಾನ. ಈಗ ಅವ್ರಿಗೆ ಏನ್ ಹೇಳ್ತೀರಿ ಹೇಳ್ರಿ. ಗೌರ್ಮೆಂಟ್ ಇಂದ ಏನ್ರಿ ಅನುದಾನ ಮಾಡಿಸ್ಕೊಡ್ರಿ, ಬೇಕಾರ ಏತ್ ನೀರಾವರಿ ಮಾಡಿಸ್ಕೊಡ್ರಿ, ಒಂದ್ ಸ್ವಲ್ಪ ಅನುಕೂಲ ಆಗಂಗ್ ಮಾಡಿಕೊಡ್ರಿ. ಅಂದಾಗ ನಾವು ಮುಂದಿನ ಸಲ ಪಂಚಾಯತ್ ಆಗ ಹೆಂಗ್ರಿ ಇದ್ರದ್ದೇನ್ ಮಾತು ಕೇಳ್ತೀರಿ?
ಏನಂದಿ ನೀನು? ಹೆಣ್ಣಿನ ಬುದ್ಧಿ ಮೊಳಕಾಲ್ ತೆಳಗಂದಿ? ಹ್ಮ್ ಕೇಳಿದಿಲ್ಲ ಇನ್ನೊಂದ್ ಗಾದಿ ಮಾತ, ಒಲಿದರ ನಾರಿ ಮುನಿದರ ಮಾರಿ ಅಂತ. ಒನಕಿ ಒಬ್ಬವನು ಒಂದ್ ಹೆಣ್ಣ, ಕಿತ್ತೂರ್ ಚೆನ್ನಮ್ಮನು ಒಂದ್ ಹೆಣ್ಣ, ಅಕ್ಕಿ ಇಡೀ ದೇಶ ಆಳಿಲ್ಲ. ಆ ನೋಡ್ರಪ್ಪ, ನೀವೇನ ಅಂಜಕ್ ಹೋಗ್ಬೇಡ್ರಿ. ಈ ರುಕ್ಮ ಗೋಡ್ತಿರ್ತಾನ, ಯಾವ್ದು ಭಯ ಬೇಡ. ನಿಮಗೇನ್ ಸಹಾಯ ಸೌಲಭ್ಯಗೆ ಬೇಕು ನನ್ನನ್ ಕೇಳ್ರಿ, ನಾನ್ ಧಾರಾಳ ನಿಂತು ನಿಮ್ದೆಲ್ಲ ನಡ್ಸ್ಕೊಡ್ತೀನಿ. ಯಾರ ಮಾತು ಕೇಳಕ್ ಹೋಗ್ಬೇಡ್ರಿ, ಇಂಥ ಬಂಡ್ರ ಮಾತ್ ಕೇಳಿ ಅಂಜಕ್ ಹೋಗ್ಬೇಡ್ರಿ, ಕುಗ್ಗಾಕ್ ಹೋಗ್ಬೇಡ್ರಿ, ಯಾರು ಜೀವ ಕಳ್ಕೊಬೇಡ್ರಿ. ನೋಡ್ರಿ, ನಿಮ್ಗೆ ಏನೇನ್ ಬೇಕಲ್ಲ ನನ್ನನ್ ಬಂದ್ ಕೇಳಿ, ನಾ ಎಲ್ಲಾ ಕೊಡ್ತೀನಿ, ಆಯ್ತಾ?
ಗೌಡ್ತವ್ರ, ಆ ಪೈಪ್ಲೈನ್ ತನ್ರಿ, ಈ ಪೈಪ್ಲೈನ್ ತನ್ರಿ, ಅದನ್ನೆಲ್ಲ ಮಾಡ್ಬೇಡ್ರಿ. ನಮ್ಮ ಊರಿಗೆ ಸಂಪೂರ್ಣ ಒಟ್ಟು ಯಾವಾನತ್ತು ಹನ್ನೆರಡು ತಿಂಗಳು ನೀರ್ ಹರಿಯುವಂಗ ವ್ಯವಸ್ಥೆ ಮಾಡಿಕೊಡ್ರಿ. ಏತ್ ನೀರಾವರಿ ಮಾಡಿಸ್ಕೊಡ್ರಿ ಗೌಡ್ತವ್ರ. ಹನ್ನೆರಡು ತಿಂಗಳು ನೀರ್ ಹರಿಯುವಂಗ ಮಾಡ್ರಿ ಅಂದ್ರ ರೀ ನಮ್ ಭೂಮಿ ಎಲ್ಲಾ ಫಲವತ್ತ ಬೆಳೆಗಳು ಕೊಡ್ತಾವ್ರಿ. ಬ್ಯಾಂಕ್ ಸಾಲ ಎಲ್ಲಾ ತುಂಬ್ಕೋತೀವ್ರಿ. ಮನ್ಯಾಗ ಹೆಂಡ್ರು ಮಕ್ಕಳು ಆರಾಮದಿಂದ ಕೂತ್ ತಿಂದ್ ಕಣ್ತುಂಬ ನಿದ್ದೆ ಮಾಡ್ತೀವ್ರಿ. ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಿ.
ನೋಡ್ರಿ ಗೌಡ್ತಾರ ಗೌಡ್ರ, ನಮಗ್ ಯಾರ್ ನೀರಿನ ಅನುಕೂಲ ಮಾಡಿ ಕೊಡ್ತೀರಿ, ನಾವು ಕಾಯಮಿನ ಅವ್ರಿಗೆ ಓಟ್ ಹಾಕಾವ್ರಿ.
ಹೌದ್ರಿ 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 ಹೌದ್ರಿ. ನಮಗ್ ಯಾರ್ ನೀರಿನ ಅನುಕೂಲ ಮಾಡ್ತಾರ್ರಿ ಅವ್ರಿಗೆ ಓಟ್ ಹಾಕ್ತೇವ್ರಿ. ಹೌದ್ರಿ.
ಹಾ, ಹೆಂಗೋ ಈಗ ಒಂದು ಒಳ್ಳೆ ಅವಕಾಶ ಸಿಕ್ಕತಿ. ಈ ಅವಕಾಶನ ಹೆಂಗಾರ ಮಾಡಿ ಉಪಯೋಗ ಮಾಡ್ಕೋಬೇಕ. ಈ ಅವಕಾಶ ಬಿಟ್ನಿ ನಾ ಕೆಟ್ನಿ. ಯಾಕಂದ್ರ ನನ್ನ ಸಿರತಿರೋದು ಈ ರುಕ್ಮನ್ ಗೌಡ್ತಿನ ಸೋಲಿಸ್ಬೇಕಂತೇಳಿ. ಆಕಿನ ಈ ಓಟದಾಗ ಈ ರೇಸ್ದಾಗ ಆಕಿನ ಸೋಲಿಸಿ ನಾ ಗೆಲ್ಬೇಕ. ಅದು ಏನ ನನ್ನ ತಂತ್ರ ಕುತಂತ್ರದಿಂದ ಹೆಂಗಾರ ಮಾಡಿ ಜನರೆಲ್ಲ ನನ್ನ ಕಡೆ ಸೆಳೆಸ್ಕೊಂಡು ನನ್ಗೇನ ಈ ರುಕ್ಮ ಗೌಡ್ತಿನ ಸೋಲಿಸ್ಬೇಕನ್ನೋದಟ್ಟ ನನ್ನ ಹಠ. ಒಂದ್ ಎಕ್ಕಚಿತ ಹೆಣ್ಣ ನನಗ ಅವಮಾನ ಮಾಡ್ತಲ್ಲ, ಇನ್ನ ಬಿಡಂಗಿಲ್ಲ, ಆಕಿನ ಒಟ್ಟ ಬಿಡಂಗಿಲ್ಲ.
ಹ್ಮ್ ಹೇ ಶಂಕರೇಗೌಡ, ನೀ ಏನ್ ವಿಚಾರ ಮಾಡ್ತಿ ಅಂತ ನನಗೆಲ್ಲ ಗೊತ್ತೈತಿ. ನೀ ಅನುಕೂಲ ಮಾಡ್ಕೊಟ್ಟ ನನ್ನ ಸೋಲಿಸ್ಬೇಕತಿಯ, ಅದ್ ಈ ಜನ್ಮದಾಗ ಸಾಧ್ಯ ಆಗಂಗಿಲ್ಲ. ಯಾಕಂದ್ರ ಯಾವತ್ತಿದ್ರು ನಾನ ಗೆಲ್ಬೇಕು, ನೀನ್ ಮಣ್ಣು ಮುಗಿಸ್ಬೇಕು. ನೋಡ್ತಾ ಇರು ರುಕ್ಮ ಗೌಡ್ತಿ, ರುಕ್ಮ ಗೌಡ್ತಿನ. ಹಾ.
ಹ್ಮ್ ಎಷ್ಟು ದಿನ ಈ ರುಕ್ಮ ಗೌಡ್ತಿ ಅಂತಿಲ್ನ ಹಾಳಾಗಿ ದುಡಿಬೇಕು? ನಾನು ಒಂದಿಲ್ಲ ಒಂದ್ ದಿವ್ಸ ಅಧಿಕಾರ ತಗೋಬೇಕಲ್ಲ. <laughs> ಇವ್ರ ನನಗೆ ಈಗ ಟೈಮ್ ಒದಗಿ ಬಂದೈತಿ. ಇವ್ರನ್ನಿಬ್ಬರನ್ನು ಮಣ್ಣು ಮುಕ್ಕಿಸಿ ನಾ ಪಂಚಾಯತಿ ಕಟ್ಟಿ ಏರ್ಲಿಲ್ಲ ಅಂದ್ರ ನನ್ನ ಹೆಸರು ಶೇಖರ್ ಶೆಟ್ರನ ಅಲ್ಲ.
ಗೌಡ್ತಿಯವ್ರ, ಗೌಡ್ತಿಯವ್ರ, ರುಕ್ಮ ಗೌಡ್ತಿಯವ್ರ, ಗೌಡ್ತಿಯವ್ರ, ಬಾಳ ತಕ್ಕ ಹೋದ್ರಾತಂದ್ರ ಯಾಕೆ ಹಂಗ ಸುಮ್ ಕೂತ್ರಿ? ಓನು ಅನ್ವಲ್ರಿ, ಏನೂ ಇಲ್ರಿ.
ಅಲ್ಲ ಮರ, ನನ್ ಟೆನ್ಷನ್ ನನಗಾಗೈತಿ, ನೀವ್ ಹೋದ್ರು ನನಗೆಲ್ ಕೇಳಿಸ್ಬೇಕು? ಏನಾತು, ಯಾಕೆ ಬಂದಿ?
ಅಲ್ರಿ ಗೌಡ್ತಿಯವ್ರ, ನಿಮ್ ಮಳ್ಯಾನ ನಿಮ್ ಮಗಳನ್ನ ಮನಿ ಕಳ್ಸ್ಯಾನಂತ್ರಿ. ಮತ್ತ ಊರಾಗ ನಿಮ್ದೊಂದ್ ದೊಡ್ಡ ಹೆಸರು ಐತ್ರಿ, ಎಲ್ಲಾರು ನ್ಯಾಯ ನೀವು ಬಗೆಹರಿಸ್ತೀರಿ. ಆದ್ರೆ ನಿಮ್ ಮನ್ಯಾಗ ಒಂದ್ ನ್ಯಾಯ ಕೂತೈತ್ರಿ, ಇದಕ್ ಏನ್ ಮಾಡೋರ್ ಗೌಡ್ತಿಯವ್ರ ನೀವ?
ಸುನೀಲ, ಆ ಶಂಕರೇಗೌಡನ ಹೆಸರು ನನ್ನ ಮುಂದೆ ಎತ್ತಬೇಡ. ನನ್ನ ಮಗಳನ್ನ ಯಾಕೆ ಕಳ್ಸ್ಯಾರ ಗೊತ್ತೈತೇನ? ಅವನು ಕಾಲು ಬಿದ್ದ ನಂದು ತಪ್ಪಾಗೈತೆ ಅಂತ ಹೇಳಿ ಅವನು ಕೂಡ ನನ್ನ ಮಗಳ ಕಳ್ಸ್ಬೇಕಂತ ಹೇಳಿ ಕಳ್ಸ್ಯಾನ. ಈ ರುಕ್ಮ ಗೌಡತಿ ಹೆಂಗದ ನಿನಗ್ ಗೊತ್ತೈತಿಲ್ಲ? ಆ ಊರಿಗೆ ನ್ಯಾಯ, ನನ್ನ ಮನ್ಯಾಗ ಒಂದ ನ್ಯಾಯ ಮಾಡಂಗಿಲ್ಲ ನಾನ. ಏನಿದ್ರು ಒಂದ. ಈ ಊರಿನ ಜನ ನನ್ನ ದೇವ್ರಂತ ಅಂತಾರ, ಅಂತವ್ರಿಗೆ ಮೋಸ ಮಾಡ್ಲೆ ನಾನು? ಇಲ್ಲ, ಅವನ ನನ್ನ ಕಾಲ್ ಬೀಳ್ಕೊತ ಬರ್ಬೇಕ. ಬಂದ ತಪ್ಪಾಗೈತ್ರಿ ಅತ್ತಿ ಅಂತ ಹೇಳಿ ಕಾಲ್ ಹಿಡ್ದಾಗ ನನ್ನ ಮಗಳ ಕಳ್ಸ್ತಾನ. ಇಲ್ಲ ಆದ್ರ ಎರಡನೇ ಮಾತಾ ಇಲ್ಲ. ಮಕ್ಕಳು ತಾಯಿ ತಂದೆ ವಜಾಕರಣ ಇಲ್ಲ, ಯಾವತ್ತೂ ವಜಾಗಂಗಿಲ್ಲ. ಹ, ಅದ್ರಂಗ ಈ ಜನರೆಲ್ಲ ನನ್ ನಂಬ್ಯಾರ ಅಂತ ನಂಬಿ ಜನರ ಯಾವತ್ತೂ ಕೈ ಬಿಡಂಗಿಲ್ಲ ನಾನು. ಅವ್ರ ನನಗ ಬಂದು ಬಳಗ ಎಲ್ಲ ಅವ್ರ ಅವ್ರ ಬೇಕಾದ ಅವ್ರ ಇದ್ರಂದ್ರ ನಾನ್ ದುನಿಯಾ ಮಾಡ್ತೀನಿ. ಅದಕ್ಕ ಇವ್ರ ಕಾಲ್ ಹಿಡಿದು ನಾ ಹಿಡಿಬೇಕಾ? ಅದ್ ಈ ಜನ್ಮದಾಗ ಸಾಧ್ಯ ಇಲ್ಲ. ಅವನಾಗಿ ಅವನೇ ಬರ್ಬೇಕು, ನನ್ನ ಮಗಳನ್ನ ಅತ್ತಿ ಕಳ್ಸ ನಿನ್ ಮಗಳ ಅನ್ಬೇಕು ಅಂದಾಗ ಅವನ್ ಜೋಡಿ ಬೆನ್ನಸ್ತದ. ಇಲ್ಲಾದ್ರ ಯಾವತ್ತು ಯಾವತ್ತು ಅವನ ಮಾತಿಗೆ ಬಗ್ಗಂಗಿಲ್ಲ, ಬಗ್ಗಂಗಿಲ್ಲ ಅಂದ್ರೆ ಬಗ್ಗಂಗಿಲ್ಲ. ಅದೇನಾಕತ್ತೆ ಆಗ್ಲಿ, ನಾ ಒಂದ್ ಕೈ ನೋಡೇ ಬಿಡ್ತಾನ. ಇದಕ್ಕೇನಂತೀನಿ?
ಹೌದ್ರಿ ಗೌಡ್ತಿಯವ್ರ, ನೀವ್ ಹೇಳೋದು ಬರೋಬ್ಬರಿ ಐತ್ರಿ. ಆದ್ರ ಶಂಕರ್ ಗೌಡ್ರ ಏನತ್ಲ ಬಾಳ ದೊಡ್ಡವ್ರಿ ಅವ್ರು. ಅವರು ಈ ಕಡತ್ನ ನಿಮ್ ಕೈಯಾಗ ಭಕ್ತರು ಅಂತ ಗೊತ್ತಿಲ್ರಿ. ಬಟ್ ಗೌಡ್ತಿಯವ್ರ, ನೀವು ಮನಸ್ಸು ಮಾಡ್ರಿ ಏನತ್ಲ ನಿಮ್ ಮಗಳನ್ನ ಅವ್ರನ್ನ ಏನತ್ಲ ಒಟ್ಟಿಗೆ ಮಾಡ್ತೀರಿ, ಅವ್ರು ಬಂದ್ ನಿಮ್ ಕಾಲಿಗೆ ಹೆಂಗ್ ನೀವು ಮಾಡತ್ತೀರಿ ನನ್ಗೆ ಗೊತ್ತೈತ್ರಿ ಗೌಡ್ತಿ.
<laughs> ಅಷ್ಟು ತಿಳ್ಕೊಂಡಿಲ್ಲ ಸಾಕು ಸುನಿಲ. ಬರ್ತಾನೆ ಹಿಂದಿಲ್ಲ, ತಾನ ಬಗ್ಗೆ ಬರ್ಬೇಕ ಅವ. ಹ, ಅವ ತಿಳ್ಕೊಂಡಿರ್ಬೇಕ, ಮಗಳ್ ಜಗಳಾಡಿ ಮನಿ ಕಳಿಸ್ರ ನಮ್ಮ ಅತ್ತಿ ನನ್ನ ಕಡೆ ಬರ್ತಾ ಕಾಲ್ ಹಿಡ್ಕೋತಂತ. ಇದು ಸಾಧ್ಯ ಆಗಂಗಿಲ್ಲ ಅಂದ್ರೆ ಸಾಧ್ಯ ಆಗಂಗಿಲ್ಲ, ಗೊತ್ತೈತ್ಲ?
ನಾಲ್ಕು ಮಂದಿ ಮುಂದ್ ಕಿಮ್ಮತ್ ಹೋಗ್ಲಿ, ನಿಮ್ ಒಬ್ರು ಹೋಗ್ಲಿ, ನ್ಯಾಯ ಹೇಳ್ತಾರ ನ್ಯಾಯ ಹೇಳ್ತಾರ ಅಂತೇಳಿ ನಾಲ್ಕು ಮಂದಿ ಮಾತಾಡ್ತಿದ್ರಲ್ರಿ. ಅದಕ್ಕ ಏನತ್ಲ ನಿಮ್ ಮಗಳನ್ನ ಮನಿ ಕಳ್ಸ್ಯಾನ್ರಿ. ಇದು ಅಂದ್ರಿ ಅವ್ಯಾಕ್ ನಿಮ್ ಕಾಲ್ ಬರ್ತಾನ್ರಿ ಶಂಕರ್ ಗೌಡ್ ಬಂದ್ರಿ.
ಏನು ಏನ್ ಏನಾಕತ್ತಿದೀನಿ? ಆ ನನ್ನ ಮುಂದ ಅವನ್ ಚಾಡ ಹೇಳಕ್ ಬಂದಿಯೋ, ನಾನು ಉರ್ಸಾಕ್ ಬಂದಿಯೋ? ಇಲ್ಲಿ ಯಾರ ಮುಂದ ಮಾ ನಿಂತು ಮಾತಾಡಕತ್ತೀನಿ ಖಬರ್ ಐತೆ ನಿನಗ? ರುಕ್ಮಾ ಗೌಡ್ತಿ ಮುಂದ್ ನಿಂತ ಈ ಮಾತು ಮಾತಾಡಕತ್ತೀನಿ, ನಾಚಿಕೆ ಆಗಂಗಿಲ್ಲ ನಿನಗ? ಆ ನನ್ನ ಮಗಳನ್ನ ನನ್ನ ಕಿಮ್ಮತ್ ಕಳ್ಸ ಮದ ಮನೆ ಕಳ್ಸನ? ಬರ್ಲ ಸುಧಾಮ, ಯಾರ್ ಕಿಮ್ಮತ್ ಹೋಗೋತ ನಾನು ವಿಚಾರ ಮಾಡ್ತಾನ, ಕೇಳ್ತಾನ ಅವನ. ಏನ ಒಂದಿಲ್ಲ ಒಂದ್ ದಿವ್ಸ ಬಂದ್ ನನ್ನ ಕಾಲ್ ಬೀಳಾಕ ಬೇಕ. ನಿಮ್ಮಂತ ನಾಯಿಗಳು ಮಾತ್ ಕೇಳಂಗಿಲ್ಲ ನಾನು. ನನ್ನ ನುಚ್ಚು ತಿಂದು ಬಂದ್ ನನಗ ಬಹುವನಾಕತ್ತೇನ? ನಡೆಯಲಿಲ್ಲ, ನಡಿ ನಡಿ ಅಂತ ಹೇಳ್ತೀನಿ.
ಐತ್ರಿ ಗೌಡ್ತಿಯವ್ರ.
ಹ್ಮ್
ಏನ್ ಊರಾಗೇನ್ ಬಾಳ್ ನಾಯಿ ಚೂ ಬಿಡಾಕತ್ತದಿ? ಮೈಯಾಗ ಹೆಂಗೈತಿ?
ನೋಡತ್ತಿ, ಇಟ್ಟ ನಿನ್ನ ಮನೆಗೆ ಮಗಳು ಕಳಿಸ್ರು, ಇನ್ನ ನಿಂದು ಸೊಕ್ಕ ಅನ್ನೋದು ಹೋಗುವತ್ತ, ನಿನಗ್ ಬಹಳ ಸೊಕ್ಕ ಐತಿ.
ಏ ನಾಲ್ಗಿ ಬಿಗಿಡು ಮಾತಾಡ. ಏನ ನನ್ ಸೊಕ್ಕಿನ ಬಗ್ಗೆ ಮಾತಾಡ್ತಿ? ನನ್ ಸೊಕ್ಕಿನ ಬದಲ್ ಮಾತಾಡ್ತೇನೆ ನೀನ? ಯಾರ್ ನಾನು ಗೊತ್ತೈತಿಲ್ಲ ನನಗ? ಗೊತ್ತೈತಿಲ್ಲ ನಿನಗ?
ನೋಡತ್ತಿ, ನಾ ನಿಂಗ್ ಬಾ ಮಾತಾಡಂಗಿಲ್ಲ. ನಿನ್ನ ಮಗಳು ಕೊಡ್ಬೇಕಾದ್ರ ನನ್ ಕಾಲ್ ತೊಳೆದ್ ಹೆಂಗ್ ಕನ್ಯಾದಾನ ಮಾಡಿದ್ನ್ಯಾ ಹಂಗ ಈ ಊರಾಗಿನ ಹಿರ್ತಾನ ನನಗ್ ಬಿಟ್ಟು ಕೊಟ್ಬಿಡ. ನಿನ್ನ ಮಗಳ ಜೊತೆ ಚಂದಂಗ್ ಬಾಳೆ ಮಾಡ್ತಾನೋ ಅವಾಗ ನಿನ್ನ ಜೀವನನು ಚಲೋ ಇರ್ತೈತಿ, ನಿನ್ನ ಮಗಳ ಜೀವನನು ಚಲೋ ಇರ್ತೈತಿ. ಅವಾಗ ಏನೈತಿ, ಎಲ್ಲಾರು ಚಂದಂಗ್ ಇರ್ಬೋದು.
ಏಯ್ ಮೊಚ್ಚ ಬಾಯಿ, ಏನಂದಿ? ಕಾಲ್ ತೋದ ಕನ್ಯಾದಾನ ಮಾಡಿದಂತಿ ಕಾಲ್ ಬೀಳಿಸ್ಕೋಬೇಕತ್ತೇನ? ಅದ್ ಈ ಜಲಮದಾಗ ಸಾಧ್ಯ ಇಲ್ಲ. ನನ್ನ ಮಗಳು ನನ್ನ ಮನ್ಯಾಗ ಅದಾಳ, ನನಗೇನು ವಜ್ಜಾಗಂಗಿಲ್ಲ. ಒಬ್ರು ಯಾರ್ ಹೋಗತಿ ನಿಂದ್ ಹೋಗತಿ, ನಂದ್ ಹೋಗಂಗಿಲ್ಲ. ಮಗಳು ಅದಾಳ, ಹಡ್ಯಾಕ್ ಬಂದಾಳ ಅಂತ ಹೇಳ್ತೀನ. ನೀನೇನೋ ತುಂಬು ಗರ್ಭಿನ ಹೊಟ್ಟಿ ಇಲ್ಲದ ಹೆಣ್ಮಗಳನ್ನ ಮನೆ ಬಿಟ್ಟು ಕಳ್ಸಿಲ್ಲ, ನೀನು ಒಬ್ಬ ಗಂಡಸನ? ಆಕಿನ ಸಾಕಾಗಿರ್ಲಿಲ್ಲ. ಎಷ್ಟು ಪ್ರೀತಿಲಿ ಹೆಂಡತಿ ಹೆಂಡತಿ ಅಂತ ಕರ್ಕೊಂಡ್ ಹೋಗಿದ್ದಿಲ್ಲ. ನೀ ಬೇಕಂತ ನನ್ನ ಮಗಳು ಬೆನ್ ಹತ್ತಿರ ಈಗ ನಾಯಿ ತರ ಮನೆ ಬಿಟ್ಟು ಹೊರಗ್ ಹಾಕಿರಿ. ನಿನ್ನ ಮನುಷ್ಯನ ಏನ್ ಮನುಷ್ಯತ್ವ ಐತಿಲ್ಲ ನಿನಗ?
ಏ ಅತ್ತಿ, ನನ್ನ ಗಂಡಸ್ತನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ನಾ ಗಂಡಸದೇನತ್ತ ನಿನ್ನ ಮಗಳನ್ನ ನನಗ್ ಕೊಟ್ಟು ಮದ್ವಿ ಮಾಡಿದಿ.
ಹೌದಪ್ಪ, ನಿನ್ ಗಂಡ ಸತ್ತ ನನ್ ಮಗಳನ್ನ ಕನ್ಯಾದಾನ ಮಾಡ್ಕೊಟ್ಟೆ ನಿನಗ. ಆದ್ರ ಹೆಣ್ಮಕ್ಳ ಮ್ಯಾಗ ದಬ್ಬಾಳಿಕೆ ತೋರ್ಸುದಲ್ಲ, ಗಂಡಸಾಗಿ ಗಂಡಸ್ತನದಿಂದ ಪಡ್ಕೋಬೇಕ. ಯಾಕಂದ್ರ ಸ್ವಂತ ದುಡಿಮೆದಿಂದ ಸ್ವಂತ ಅಧಿಕಾರದಿಂದ ಮಾಡ್ಕೋಬೇಕ, ಜನರನ್ನ ಒಲಿಸ್ಕೋಬೇಕ. ಹಂಗ ಮಾಡಿ ಪಡ್ಕೋ. ನಿನಗ ಈ ರೀತಿ ಹೆಣ್ಮಕ್ಳ ಮ್ಯಾಗ ತವ್ರ ಮನಿಗ್ ಕಳ್ಸಿನೆ ಅತ್ತಿ ಮ್ಯಾಗ ದಬ್ಬಾಚಾರ ಮಾಡಿ ಮಾಡಿದ್ರ ನಿನಗ ಗಂಡಸನ್ನಂಗಿಲ್ಲ. ಅದನ್ನಟ ಅರ್ಥ ಮಾಡಿ ಮಾಡ್ಕೋ.
ಏ ರುಕ್ಮಾ ಗೌಡ್ತಿ, ನೀನು ಪೈಪೋಟಿ ಮಾಡಿ ಗೆಲ್ಲ ಅಂತ ಹೇಳಾಕತ್ತದಿ. ನಾನು ನ್ಯಾಯ ಮಾಡ್ಬೇಕಾದ್ರ ನಂದೇ ಗಿಂದೆ ಬಂದ ಅಲ್ಲಿ ಕಾರ್ಬಾರ್ ಮಾಡಿದಕ್ಕೆ ನೀ ನಾನು ಕೊಟ್ಟಿರಂತ ತೀರ್ಪನ ಹಾಳು ಮಾಡಿ ಅಲ್ಲಿ ಬಂದ ನೀನು ಸಾಚಾ ತರ ಬಿಲ್ಡಪ್ ಕೊಟ್ಟು ಏ ಯಾವ ನ್ಯಾಯ ಮಾಡೋ ಅಂತ ಅಲ್ಲಿ ಬಿಲ್ಡಪ್ ಕೊಟ್ಟ ಮಂದಿ ಗಿಟ್ಟಿಸ್ಕೊಂಡಿದಿ. ನಾ ಮಾಡಿದ ನ್ಯಾಯ ಏನು ತಪ್ಪಿತ್ತ? ನಾ ಕರೆಕ್ಟ್ ಮಾಡಿದಿ.
ಹ್ಮ್ ಅಂತದೆಲ್ಲ ನೋಡ್ಕೊ ಸುಮ್ಮಿರಕ ಆಗಂಗಿಲ್ಲ ಈ ರುಕ್ಮಗೌಡ್ತಿಗೆ. ನ್ಯಾಯ ಅಂದ್ರ ನ್ಯಾಯನ, ಹಂಗ ಮಾಡ್ರು ಕಲಿ.
ಅದಕ್ಕ ನಿನ್ ಮಗಳ ನಿನ್ ಮನಿ ಕಳ್ಸೀನಿ. ಇಲ್ಲಿ ನ್ಯಾಯ ನೀತಿಯ ಪ್ರಶ್ನೆ ಅಲ್ಲ, ನಾವ್ ಹೆಂಗ್ ಗೆಲ್ತೀವಿ ಅನ್ನೋದು ಮುಖ್ಯ, ಯಾವ ರೀತಿ ಪ್ಲಾನ್ ಮಾಡಿ ಗೆಲ್ತೀವಿ ಅನ್ನೋದು ಮುಖ್ಯ. ಗೆದ್ದಾಗ ಎಲ್ಲಾರು ಚಪ್ಪಾಳೆ ತರ್ತಾರ, ಆದ್ರ ನಾವ್ ಎಷ್ಟ್ ಕಷ್ಟಪಟ್ಟಿದ್ವಿ ಏನ್ ಮಾಡಿದ್ವಿ ಯಾರು ನೋಡಂಗಿಲ್ಲ. ಅದಕ್ಕ ನನ್ನ ಸ್ಟೈಲ ನನ್ನ ಕುತಂತ್ರ ನಾನ್ ಬೀಳಾಕತ್ತೀನಿ. ಏನೇ ಇದ್ರು ನನ್ನ ನಿನಗ ಗೆದ್ದ ಮೇಲ ಹೋರಾಟ.
ಹ್ಮ್ ಗೆದ್ದ ಮ್ಯಾಗ ಹೋರಾಟ. ನೀನು ನನ್ನನ್ನು ಸೋಲಿಸ್ತೀಯ? ಅದು ಈ ಜನ್ಮದಾಗ ಸಾಧ್ಯ ಆಗಂಗಿಲ್ಲ. ಅದು ನಿನ್ನ ಕನಸಿನ ಮಾತ. ಏನ ಈ ರುಕ್ಮಗೌಡ್ತಿ ಏನಂತ ನಿನಗೂ ಚೆನ್ನಾಗ್ ಗೊತ್ತೈತೆ. ಆದ್ರೂ ನನ್ನ ಇರೋದು ಕಟ್ಕೋತಿಯಲ್ಲ. ಇದನ್ನ ಒಂದ್ ದಿವ್ಸ ಅನುಭವಿಸಿ ಅನುಭವಿಸ್ತಿ ಅನುಭವಿಸ್ತಿ.
ಏ ರುಕ್ಮಾ ಗುರ್ತಿ, ಯಾವ ಜನಕ್ಕೋಸ್ಕರ ನಿನ್ನ ಸ್ವತಃ ಮಗಳನ್ನ ಬಾಯ ಹಾಳು ಮಾಡಕ್ ನೀ ರೆಡಿ ಆಗಿದ್ದಿಲ್ಲ, ಅದ ಜನ ನಿನಗ ಚೀತು ಅಂತ ಗೊತ್ತಾರ, ಅದ ಜನ ನಿನ್ನ ಬಿಡ್ತಾರ. ಆ ರೀತಿ ನಾ ಮಾಡ್ಲಿಲ್ಲ, ನನ್ ಹೆಸರ ಶಂಕರೇ ಗೌಡರ ಅಲ್ಲ.
ಹೇ ಶಂಕರೇಗೌಡ, ಏನಂದಿ? ಅದೇ ಜನರಿಂದ ನನಗ ಅವಮಾನ ಮಾಡಿಸ್ತೀಯ? ಹೇ, ನಿನ್ ಹುಚ್ಚ ಕಲ್ಪನೆ ಅದ. ಆ ಜನರನ್ನ ಏನ್ ನಂಬಿರ್ಲಿಲ್ಲ, ಅದೇ ಜನರ ನನ್ನ ಎತ್ತಿ ತರ್ತಾರ. ಇದ ನಿನ್ನ ಕಣ್ಣು ಮುಂದೆ ನೋಡಕೆತ ನಿನ್ನ ಚೀತು ಅಂದ ಕಲ್ಲಿನ ಹೆಟ್ಲಿಕ ನನ್ ಹೆಸರ ರುಕ್ಮಾರ್ ಗೌಡ್ತಿನ ಅಲ್ಲ. ನಿನ್ನಂತ ಜೊತೆ ಏನ್ ಮಾತಾವ ಹೋಗ.
ಏ ರುಕ್ಮಾ ಗೌಡ್ತಿ, ನೀ ಯಾವ ಜನ ಅದರತಿ ತೆಲ ಹರಿದಾಕತ್ತಿದಿಲ್ಲ ಅದ ಜನನ ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡ್ ನಾನು ಹಿಂದ್ ಬೆಲೆ ತಂಗ್ ಮಾಡ್ತೇನೆ. ಹೋಗ, ನಿನ್ನ ಮಗಳ ಬಾಳ ನಿನ್ನ ಕೈಲೆಲ್ಲ ವಾಟರ್ ಮಾಡ್ಕೊಳತ್ತದಿ. ಅದ ಜನ ನೀನ್ ಚೀತ್ ತಗೋಸಿಲ್ಲ, ನನ್ನ ಹೆಸರು ಶಂಕರೇಗೌಡನ ಅಲ್ಲ. <laughs> ಅಲ್ಲೋ ಶೇಖರ್ ಶೆಟ್ಟಿ, ನೀನು ಆ ರುಕ್ಮಾ ಗೌಡ್ತಿ ಚೇಲ ಅನ್ನೋದು ಇಡೀ ಊರಿಗೆ ಗೊತ್ತೈತಿ. ಅದೇನು ನನ್ ಮುಂದ್ ಬಂದ ದೊಡ್ಡ ಸಾಚೆ ತರ ಬಂದ್ ಬಿಲ್ಡಪ್ ಕೊಡತ್ತದಿ.
ಶಂಕರಗೌಡ್ರ, ಏನು ಬಾಳ ದಿವ್ಸಕ್ಕ ಶೇಖರ್ ಶೆಟ್ರ್ ನಿಮ್ ಹತ್ತಿರತ್ ಬಂದಾನ ಅಂತ ಹೇಳಿ ಬಾಳ ಕುತೂಹಲ ಆಗೈತೆ ನಿಮ್ಗ. ಒಂದ ವಿಷಯ ಐತ್ರಿ, ಅದನ್ನ ಏನಂತ ಕೇಳಿ ನೋಡ್ರಲ್ಲ, ಹೇಳ್ತೀನಿ.
ನಮ್ ದುಶ್ಮನ್ ಸಾಕಿದ್ ನಾಯಿ ನಮ್ ಮನಿ ಮಠ ಬಂದೈತಿ ಅಂದ್ರ ಒಂದು ಬೊಗಳಾಕರೆ ಬಂದಿರ್ಬೇಕ, ಇನ್ನೊಂದು ಕಚ್ಚಾಕರೆ ಬಂದಿರ್ಬೇಕ. ಅದೇನ್ ಬೊಗಳದೈತಿ, ಬೊಗಳ ಬಿಡ ಶೇಖರ್ ಶೆಟ್ಟಿ.
ಗೌಡ್ರ, ಈ ಸಾಕಿದ್ ನಾಯಿ ಎಷ್ಟ್ ನಿಯತೈತೆ ಅನ್ನೋದು ಈಗ ಗೊತ್ತಾಗಂಗಿಲ್ರಿ ನಿಮಗ. ಆ ವಿಷಯ ನಿಮಗ್ ಹೇಳಿದ ಬಳಕ ನಿಮಗ್ ಗೊತ್ತಾಕತ್ರಿ.
ಅದೇನ್ ವಿಷಯ ಐತಿ ಹೇಳ್ಬಿಡ.
ನಿಮಗ ಕಾಯಂ ಅಧಿಕಾರ ಬೇಕಲ್ಲ, ಅದಕ್ಕೊಂದ ನನಗ್ ಉಪಾಯ ಐತ್ರಿ ಗೌಡ್ರ.
ಏನು ಅಂತದೇನದು ಉಪಾಯ?
ನೋಡ್ರಿ ಗೌಡ್ರ, ನೀವ್ ಯಾರ ಮುಂದ್ ಹೇಳುದಿಲ್ಲ ಅಂದ್ರೆ ನಿಮ್ ಮುಂದ್ ಅಷ್ಟ ಹೇಳ್ತೀನಿ ನೋಡ್ರಿ ನಾ.
ಅಲ್ಲ, ಅದು ನನಗ್ ಒಳ್ಳೇದಾಗುತ್ತಂದ್ರ ಅದು ಏನು ಅನ್ನೋದು ನನಗೆ ಹೇಳ.
ಗೌಡ್ರ, ಒಬ್ರ ಸಾಧುರ ಕಡೆ ಹೋಗಿನ್ರಿ ನಾನು. ಅವ್ರು ಸಾಧುರು ಹೇಳ್ಯಾರ್ರಿ, ತುಂಬಿದ ಗರ್ಭಿಣಿನ ಬಲಿ ಕೊಟ್ರ ನಮ್ಮೂರ್ ಕೆರೆ ಎಲ್ಲ ತುಂಬತೈತಿ ಅಂತ ಹೇಳ್ಯಾರ.
ಏನಂದೆ? ತುಂಬು ಗರ್ಭಿಣಿನ ಬಲಿ ಕೊಟ್ರ ಈ ಊರಿಗೆ ಬರಗಾಲ ಹೋಗತಿ? ಏ, ಇದನ್ನ ಎಲ್ಲಾರ ನನ್ನ ಹೆಸರು ಕೆಡ್ಸಾಕ ನೀ ಒಂದು ತಂತ್ರ ಕುತಂತ್ರ ನಡೆಸಿದಂದ್ರ ಮಗನ ನಿನ್ನ ಅಡ್ಡಡ್ಡ ಕರೆದು ಬರ್ತಾರ.
ಗೌಡ್ರ, ಆ ರುಕ್ಮ ಗೌಡ್ತಿ ದಾನಿ ಮಾಡಿ ಹೇಳ್ತೇನ್ರಿ, ಆ ತುಂಬಿ ಗರ್ಭಿಣಿನ ಬಲಿ ಕೊಟ್ರ ಈ ಕೆರೆ ಎಲ್ಲಾ ತುಂಬತೈತ್ರಿ. ಮತ್ರಿ ಈ ಕೆರೆ ತುಂಬಿತಂದ್ರ ಪ್ರತಿ ಐದ್ ವರ್ಷಕ್ಕೊಮ್ಮೆ ಎಲೆಕ್ಷನ್ ಹಾಕಾವ್ರಲಿ, ಅವಾಗ ನೀವ ಗೆಲ್ತೀರಿ.
ಅಲ್ಲ, ಇಷ್ಟೆಲ್ಲ ನೀನು ಹೇಳತ್ತದಿ, ಇದರಿಂದ ನಿನಗೇನ್ ಲಾಭ?
ನನಗ್ ಲಾಭ ಅಂತ ಕೇಳಿದಿರೇನ್ರಿ? ಏನ್ರಿ ಗೌಡ್ರ, ನೀವು ಎಲೆಕ್ಷನ್ದಾಗ ಹರೀಶ್ ಬಂದ್ರ ಮತ್ತ ಆಕಿನೇನ್ ಮಾಡ್ತೀರಿ? ರುಕ್ಮೋನ್ ಗೌಡ್ತಿನ ಒಂದಕ್ಕಿಲ್ದ್ರ ಒಂದಕ್ಕೆ ಇರಂಗಿಲ್ಲ, ಒಂದಕ್ ಲಾಭ ಮಾಡ್ತಾಳ, ಒಂದಕ್ ಲಾಭ ಮಾಡಂಗಿಲ್ಲ. ನೀವು ಚೇರ್ಮನ್ರಾದ್ರ ನಾವು ನಿಮ್ ಕೈಯಾಗಿನ ಪಿ ಹಾಕಿವ್ರಿ, ಅದ ಒಂದ ಲಾಭ ರೀ ಗೌಡ್ರ.
ನೀ ಹೇಳೋದೆಲ್ಲ ಬರೋಬರಿ ಐತಿ. ನೀ ಅಂದಂಗ ನಾ ಚೇರ್ಮನ್ ರಾಜ್ನ ತಿಳ್ಕೊ ನೀನು ಮ್ಯಾನೇಜರ್ ಮಾಡಿ ಮಾಡ್ತಾನ ಅಂದಂಗ ನೀನು ತುಂಬ ಗರ್ಭಿನ ಬಲಿ ಕೊಡ್ಬೇಕಂತ ಹೇಳ್ತಿ. ತುಂಬ ಗರ್ಭಿಣಿ ಎಲ್ಲಿ ತೋರದ? ಅದೇನ್ ಹೋದ್ರ ಒಂದ್ ಐವತ್ತು ರೂಪಾಯಿ ಕೊಟ್ರೆ ಅಂಗಡಿ ಸಿಗುವಂತ ವಸ್ತುನ ಅದು? ಅಷ್ಟ ಈಜಿ ಕೆಲಸ ಅಲ್ಲ. ಇದನ್ನ ಹೆಂಗ್ ಏನ್ ಮಾಡೋದು ನನಗೂ ಒಂದ್ ಐಡಿಯಾ ಬರುವತ್ತ. ಇದಕ್ಕೇನ್ರ ಇನ್ನೊಂದ್ ಐಡಿಯಾ ಕೊಡು.
ಗೌಡ್ರ, ಹಂಗ ಯಾಕ ಬೆನ್ನಿ ಹಿಡ್ಕೊಂಡ ಊರೆಲ್ಲ ತುಪ್ಪಕ ಅಗದ್ರತ್ರಿ? ಹಂಗ ಮಾಡ್ಬ್ಯಾಡ್ರಿ. ಅದ ನಿಮ್ ಮನ್ಯಾಗನ ಐತಲ್ರಿ.
ಅಂದ್ರ ನಿನ್ ಮಾತಿನ ಅರ್ಥ ನನ್ನ ಹೆಂಡತಿನ ಬಲಿ ಕೊಡಂತ ಹೇಳತ್ತದಿ?
ಗೌಡ್ರ, ಹೆಂಡತಿನ ಹೋದ್ರ ಮತ್ತೊಂದ್ ಹೆಂಡತಿನ ಮಾಡ್ಕೋಬಹುದ್ರಿ. ಅಧಿಕಾರವಾದ್ರ ರೀ ಅಧಿಕಾರ ಎಲ್ಲಿ ಸಿಗ್ತತ್ರಿ? <laughs> ಎಂತ ಗೌಡ್ರಿ ನೀವು. ಗೌಡ್ರ, ನಾ ಹೇಳೋದ್ ಹೇಳೇನ್ರಿ, ನಿಮ್ಗ ಅಧಿಕಾರ ಬೇಕಾದ್ರ ಮಾಡ್ಬೋದ್ರಿ, ಬೇಡ ಆದ್ರ ಅದೆಲ್ಲ ನಿಮಗ್ ಬಿಟ್ಟು ಕೊಟ್ಟ ವಿಷಯ ರೀ. ನಾವು ನಡಿತೀವ್ರಿ.
ಹ್ಮ್ ಇವ ಸೆಟ್ ಹೇಳಿದು ಬರೋಬರಿ ಐತಿ. ಯಾಕಂದ್ರ ಇವನ ಮಾತಿನ್ಯಾಗ ಬಹಳ ಅರ್ಥತಿ. ನಾನು ಸೂಕ್ಷ್ಮ ವಿಚಾರ ಮಾಡಿ ನೋಡಿದಾಗ ಇವ್ ಹೇಳುದು ನನ್ ಸರಿ ಅನ್ಸ್ತತಿ. ಅಟ್ಟು ಮೇರೆ ಈ ರುಕ್ಮಗೌಡ್ತಿ ಮಗಳ ನನ್ನ ಹೆಂಡತಿ ಆಗಿರ್ಬೋದು, ಆದ್ರ ಆಕಿ ಸತ್ರ ನನ್ಗೇನ್ ಫರ್ಕ್ ಬೀಳೋದೈತಿ? ನನಗ್ ಬೇಕಾಗಿರೋದು ಅಧಿಕಾರ. ಹಾ, ಈ ಶರ್ಟ್ ಹೇಳಿದಂಗ ಈಕಿಲ್ಲ ಅಂದ್ರ ಮತ್ತೊಬ್ಬಕಿನ ಮದ್ವೆ ಆಗ್ಬೋದು. ಯಾಕಂದ್ರ ನಾನು ಗಂಡ್ಸ ಸಾವಿರ ಮದ್ವೆ ಆಗ್ಬೋದು. ಹ್ಮ್ ಯಾಕ ಚಿತ್ತ ಒಂದು ಹೆಣ್ಣ ನನಗ ಕೂಡಿದ ಮಂದ್ಯಾಗ ಅವಮಾನ ಮಾಡ್ತಾಳಂದ್ರ ಆಕಿನ ಮಗಳು ಕೊಲ್ಲೋದೇನ್ ತಪ್ಪಲ್ಲ. ಇದು ಸರಿಯಾದ ಸಮಯ. ಒಂದೇನ್ರಿ ಹೊಂಚ ಮಾಡಿ ಸಂಚ ಮಾಡಿ ಆಕಿ ಮಗಳನ್ನ ಮುಗಿಸಿ ಬಿಡ್ಬೇಕು. ಇಡೀ ಅಧಿಕಾರ ಎಲ್ಲ ನಾ ತಗೋಬೇಕು. ಛ, ನಾ ಎಂತ ದಡ್ಡ ಅಂತೀನಿ ಅಲ್ಲ. ಇಂಥ ಖುಷಿ ವಿಚಾರ ಮೊದಲ ಗೊತ್ತಾಗಿರ ನನ್ನ ಹೆಂಡತಿನ ಕಳಿಸ್ತಿರಲ್ಲ. ನಾ ಸುಳ್ಳ ಜಗಳಾಡಿ ನನ್ನ ಹೆಂಡತಿನ ತವ್ರ ಮನಿ ಕಳ್ಸೀನಿ. ಇಲ್ಲ, ಈಗ ಹೋಗಿ ಹಂಗಾರ್ ಮಾಡಿ ಉಪಾಯದಿಂದ ರಮೇಶ್ ಸಾಪ್ ಎಳ್ದ ಆಕಿನ ಕರ್ಕೊಂಡ್ ಬರ್ಬೇಕ. ಯಾಕಂದ್ರ ನನ್ನ ಕೆಲಸ ಆಗ್ಬೇಕಲ್ಲ.
ಶಂಕರೇಗೌಡ, ಶಂಕರೇಗೌಡ,
ಎದಕ್ಕ ಬಾಯ್ ತತೆ ಕಂಠ ಹರ್ಕೊಳಕತ್ತೀರಿ?
ಬಂಗಾರ ಅಂತ ಮಗಳನ್ನ ಹೊರಗ್ ಹಾಕಿ ಕೊಂದು ಬಿಟ್ಟಿಯಾರೋ? ಎಂತ ನೇಚದಿಯೋ ನೀನು, ಎಂತ ನೇಚದಿ. ಅಲ್ರಿ ಅತ್ತಿ, ನನ್ಗೆ ಅದಕ್ಕೆ ಕೊಟ್ಟು ಬಿಡಂದ್ರ ಕೊಟ್ಟು ಬಿಡ್ತಿದ್ನಿ. ಆದ್ರೆ ನನ್ನ ಮಗಳ ಕೊಂದು ಬಿಟ್ಟಿಯಲ್ಲೋ, ನನ್ನ ಮಗಳನ್ನ ಕೊಂದು ಬಿಟ್ಟಿಯಲ್ಲೋ.
ಹೌದ್ರಿ ಗೌಡ್ತಾರ, ಬಂಗಾರ ಅಂತ ಮಗಳಿತ್ರಿ. ಈ ಹೆಣಕ್ ಇಟ್ಕೊಂಡಿವ ಕಮ್ಮಂತ ಹುಡುಗಿತ್ತು. ಮಂದಿ ಮಾತ್ ಕೇಳಿ. ಏಯ್
ಮಾಡೋದೆಲ್ಲ ಮಾಡಿ ಈಗ ಕುತಿ ಬಂದ ನನ್ನ ಹೆಸರು ಹೇಳಕತ್ತೇನೋ ಶೆಟ್ಟಿ.
ಏಯ್ ನಾ ಏನ್ ಮಾಡಲ್ಲಿ, ನೀ ಮಾಡಿಲ್ಲಿ, ಮಾಡೋದೆಲ್ಲ ಮಾಡಿ ಕಿಶನ್ ನನ್ನ ಮೇಲೆ ಯಾಕತ್ತೀವಿ ಏನಿದ? ನೀ ಮಾಡಿದೆ ಎಲ್ಲ. ಏ
ನಿನ್ನ ಇಲ್ಲೇ ಕುತ್ತಿಗೆ ಕೊಂದು ಬಿಡ್ತಾನೋ.
ಏ ಬಿಡೋಣ, ಮಾಡೋದ್ ಕೆಲ್ಸ ಮಾಡಿ ಮತ್ತೆ ಅವನ್ ಕವ ಕುತ್ತಿ ಹಿಡಾಕ್ತಿದಿ. ಆ ನಾಚಿಕೆ ಇಲ್ಲ ನನ್ ಜಲಮ್ಕ. ಇಷ್ಟೆಲ್ಲ ಮೈ ಬೆಳೆಸಿ ನನ್ನ ಬಂಗಾರದಂತ ಮಗಳನ್ನ ಕೊಂದು ಬಿಟ್ಟಿಯಲ್ಲೋ, ಎಂತ ಕಟಕ ಬುದ್ಧಿ ನಿಂದು. ಅದೇನೋ ಪದವಿಗೋಸ್ಕರ ಹುಟ್ಟಿನ ಮಗು, ಹೊಟ್ಟೆಗಿದ್ದ ಮಗುನು ನೋಡ್ದೆ, ಇನ್ನೋ ಭೂಮಿ ಹುಟ್ಟೆ ಇದ್ದಿದ್ದಿಲ್ಲ, ಅದನ್ನು ಕೊಂದು ಬಿಟ್ಟಿಯಲ್ಲೋ, ಅದನ್ನು ಕೊಂದು ಬಿಟ್ಟಿಯಲ್ಲೋ.
ತಗೋರಿ, ಅವಾಗ ಎಕಡೆ ಇದ್ರ ತಗೋಡ್ರಿ ಗೌಡ್ತಾರ.
ಇವನ್ ಎಲ್ಲಾ ಊರು ತುಂಬಾ ಎಲ್ಲ ಸುದ್ದಿ ಮಾಡಿ ಬಂದಾನ್ರಿ. ಇವ್ ಏನ್ ಹಲ್ಕಟ್ಟಿಗಿರಿ ಕೆಲಸ ಮಾಡ್ಯಾನ ಎಲ್ಲಾ ಊರ್ ತುಂಬಾ ಹ- ಸುದ್ದಿ ಹವಾ ಮಾಡಿಬಿಟ್ಟಾನ್ರಿ. ಈ ಊರ್ ಮಂದಿ ಎಲ್ಲಾ ಬಡಿಯಾಕತ್ತಾರ, ಬಡಿಗಳು ತಗೊಂಡ್ ತಿಂದ್ ಇವನು ಬಡದ ಕೊಲ್ತಾರ್ರಿ ಮಂದಿ. ಹಂಗೈತಿ ಮಂದಿಗ ಹಿಂದ ಎಲ್ಲಾ ಹವಾ ಮಾಡಿಬಿಟ್ಟಾನ್ರಿ. ಶಂಕ್ರ್ಯಾ ಇನ್ನತ್ತಲ್ಲಿ ನಿನ್ನ ಮಾರಿ ಹಬ್ಬ ನಡ್ರಿ ಗೌರ್ತಾರ. ಊರಾಗಿನ ಮಂದಿ ಭಾಳ ನಾವು ಬಾಲ್ಯದ ಬರೋಟ ನಾವ್ ಇಲ್ಲಿ ಪಾರಾಗೋಣ ಮೊದಲ ನಮ್ಮನೇರ ಬಡದ್ ಗಿಡದಾರು ನಡ್ರಿ.
ಎಂತ ಕೆಲಸ ಮಾಡಿಬಿಟ್ಟೆ, ಎಂತ ಕೆಲಸ ಮಾಡಿಬಿಟ್ಟೆ. ಯಾರ್ದೋ ಮಾತು ಕೇಳಿ ಬಂಗಾರ ಅಂತ ಹೆಂಡತಿನ ಬೆಲೆ ಕೊಟ್ಟೆ. ಇತ್ತಾಗ ಅಧಿಕಾರನೂ ಇಲ್ಲ, ಇತ್ತಾಗ ಹೆಂಡತಿನೂ ಇಲ್ಲ. ಅದಕ್ಕೆ ಹೇಳುದು ಅತಿ ಆಸೆ ಗತಿಗೇಡ ಅಂತ ಹೇಳಿ.